ಸರಿ ಲೇ ಪಿತೃವಿಲ್ಲಿ
ಬಾ.
ನೋಡೇ ಬಿಡೋಣ ನಾನು ತಡಿ. ನೋಡಿಲ್ಲ ನಿಮ್ಮ ಹುಡುಗ ಆ ತಾಕತ್ತಿ ತಾಕತ್
ಏ ಪೂಚ್ರಿ ಪೂಚ, ನಾ ಗೀಸ್ತಾವ ನೀ ಪೂಚ.
ತಾಕತ್ತಿದ್ರ ತಡಿ, ತಾಕತ್ತಿದ್ರ ನಾನು ಹೊರಬೇಕು.
ಹಾ, ಒಂದ್ ಮಾತು ಹೇಳ್ತೀನಿ ಕೇಳ, ನಾ ಹಿಂಗ ಹೇಳಕತ್ತೀನಿ ಅಂತ ಬೇಜಾರಾಗಬೇಡ.
ಹಾ ಹಾ ಹಾ
ಸೊಡ್ಡು ಹೊಡಿವರ್ ಹೊಡೆದ್ರ ಚಂದದ.
ಪಪ್ಪ ಮಾಮ
ಮಾಮ ಮಾ ಒಂದೊಂದ ಮೂರ್ ಎಕರೆ ಹೊಲ ಮಾರಿಯೋ ನಿಮ್ಮ ಅವನಿ.
ಏನ್ ಅದ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಅದನ್ ಬಿಟ್ರಿ ಏನು ಕೊಡ್ಸಿಲ್ಲ.
ಅಯ್ಯೋ, ಅದು ಎಲ್ಲಿ ಬೇಕು ಅಲ್ಲೇ ನಿಂದ್ರತ್ತ.
ಹಾ ಹೇಳಪ್ಪ.
ಇವ ಅಪ್ಪ ನೀವ ಏಸ್ ದೇವ್ರಿಗೆ ನಡ್ಕೊಂಡು ಹಾಡೋದು ಅಮರ ಇದನ್ನ ಪೀಸ ಪೀಸ್ ಅಲ್ಲಿ ಇವನು. ಅಣ್ಣ ದಯವಿಟ್ಟು ಒಂದು ಮಾತ್ರಿ, ಯಾರು ತಪ್ಪು ತಿಳ್ಕೊಬೇಡ್ರಿ ಅಣ್ಣ ಅಂತ ಭಾವಿಸ್ಬೇಡ್ರಿ.
Okay, thank you. ಹಾ
ಹನಿಗಚ್ಚು ಭಂಡಾರ ದಯವಿಟ್ಟು ಅಣ್ಣ ಕಾಲಾಗ ಚೆಲ್ಲಕ್ ಹೋಗ್ಬೇಡ್ರಿ ಅಣ್ಣ. ಯಾಕಂದ್ರೆ ಭಂಡಾರ ಮಹಿಮೆ ನಮಗೂ ಬಹಳ ನಮ್ಮ ಇದನ್ನ ಕೇಳಿರ್ಬೋದ್ರಿ ಅಣ್ಣ. ನಮ್ಮ ಮೊನ್ನೆ ಹುಲಿಜಂತಿ ಮಾಳಿಂಗರಾಯನ ಜಾತ್ರೆಗೆ ಹೋಯ್ತಲ್ಲ, ಅವ್ರ ಅಣ್ಣಾರ ಗುಡಿ ಅದ ಅಣ್ಣ, ಜಕರಾಯ ದೇವಸ್ಥಾನ ಅಂತ ನೋಡಿರ್ಬೋದು ಹತ್ತಳ್ಳಿ ಒಳಗ. ಏ ಆ ಲೈಟ್ರ್ ಕಿತ್ತಿಡ್ರಿ ಅತ್ತಾಗ.
ಹಾ ಹಾ
ಅಲ್ಲ, ನಿಮಗ್ ನಿಮಗ್ ಕಿರಿಕಿರಿ ಆಗಿದ್ರ ಏ ಅಣ್ಣ ಬಾಕ್ಸ್ ಬಿಟ್ಟು ಕೇಳಿ ಕೆಳಗೆ ಇದು ಬೇಡ ನನಗ. ನೀವು ನಿಂದರಿ ಮೋಜು ಮಸ್ತಿ ಮಾಡ್ರಿ, ಮ್ಯಾಗ ಹತ್ತ ಬರ್ರಿ.
ತಡಿ. ಹಾ ನನ್ನ ನೀ ಏನ್ ಮಾಡ್ತೀಯೋ ನಿಮ್ಮ ದೋಸ್ತ್ರಿಗೆ ಹೇಳ, ಎತ್ತೆತ್ತುವಾಗ ಸತ್ರ ನಂಗೆ ಸಂಬಂಧ ಇಲ್ಲ.
ಏನ
ನೋವೇ
ಅವಿ ನಮ್ಮ ಹುಡುಗರ ದಿನ ಎಂತೆಂತವ ಎತ್ತೆವ ಏನ ಇನ್ನು ನೀ ಯಾ ಲೆಕ್ಕೋ.
ಬಾ, ಯಾಕ ಹುರ್ಪಿಗೆ ಬಂದ್ ನಾನು ಕರ್ಕೊ
ರೊಚ್ಚ ಎದ್ರ ಹೊಸರು ಎದ್ರ ಅಂದ್ರ ಮತ್ತೆ ನಿಂದು ವಾಚಾಕೈತಿ.
ಹೊಡಿ ಹೊಡಿ ಒಂಬತ್ತ.
ನೋಡೋಣ ಬಾ.
ಯಾತ್ ತಗರ
ಹಾ ಹಾ ಸೌಂಡ್.
ಏನ್ ಚಂದ ಜಾಡಿಸ್ತೀರಿ ನೀವು.
ಹಾ ಬಾ, ಸ್ಟೇಜಿಂದ ತೋರಿಸ್ತೀನಿ.
ಸೌಂಡ್ ಕರಿ ಕಂಬಳಿ ಗಾಂಡಿವ
ಹೊಡಿ ಹೊಡಿ ಒಂಬತ್ತ.
ಲೇ ಲೇ ಚುಚ್ಚಾಕ್ ಬರುತ್ತಿಲ್ಲ. ಕಂಬಳಿ ಪುಟುಕ ಸರಳ ಹಾಸ, ಕರಿ ಕಂಬಳಿ ಬುಡುಕ ನೀ ಹಾಸ ಮಾಡು ನುಟ್ಟಾಗಿ ಪಾಸ. ಕರಿಗಡಬ ಕೊಡತೇನ ನಿಬಾರ ತೊಗರಿ ಹೊಲಕ.
ಏ ಕಳ್ಳಿಯೇ ಮಳ್ಳಿ ಸುಳ್ಳ ಯಾಕ ನನ್ನ ಹರಸ, ನಮ್ಮ ಹುಡುಗರನ್ನು ತುರುಸ. ಏ ಕಬ್ಬಿನ ಹೊಲದಾಗ ಕೆಲಸಾತ, ನಿನ್ನ ಮ್ಯಾಗ ನನಗ ಮನಸಾತ. ಮಲ್ಲಿ ಮಲ್ಲಿ ಬಾರಲದ ಮಾಡಿ ನಮ್ಮ ಕಾಕದ ಮಾಯ್ತಾಗ. ಎಂದ ಬರತಿ ಹೇಳ ನಿಲ್ಗೆರಿ ಗುಡ್ಡಕ್ಕ.
ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ಹುಡದಿಯ ಹಾಕೋನು ಫಲ ಕೂಡಿ ಬಂದೈತಿ. ಹಿಡಿತಂತಿ
ಸಾತ ರವಿ ಪ್ರದೀಪಗ ಸಿಗದಾತ.
ನಾಚಿ ನಾಚಿ ಓಡತಿ ನಾಯಿಯ ಮರಿ ಹಂಗ. ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ. ನಮ್ಮ ನಿರಕೇರಿ ಬೀಗರು ಹೇಳತಾರ ಸೋಬಾನ. ರವಿ ಪರಮನಟ್ಟಿ ಸೌಂಡ್ ಬಾಕ್ಸ್ ಇವರ ಮದುವೆಗೆ ಕರೆಸೋಣ.
ಗಲ್ಲ ಅಲ್ಲಲ್ಲಲ್ಲಲ್ಲಲ್ಲಲ್ಲ ಕರಿ ಕಂಬಳಿ ಬುಡುಕ ಸರಳ ಹಾಸ ಬೆಳ್ಳತನ ಕಜ್ಜಿಂಗಿ ಚಾಕ. ಅವಿ.